ಹಾಯ್, ಹಲೋ, ನಮಸ್ತೆ. zee Kannada ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, dheera bhagat roy ಈಗಾಗಲೇ ಟ್ರೇಲರ್ ಆಗಿರ್ಬೋದು, ಹಲವಾರು ವಿಚಾರಗಳಿಂದ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇರುವಂತಹ ಸಿನಿಮಾ ಡಿಸೆಂಬರ್ 6ಕ್ಕೆ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ತುಂಬ ಟೈಮ್ ತಗೊಂಡ್ರು ಕೂಡ ತುಂಬ ಅದ್ಭುತವಾಗಿ ಜನರಿಗೆ ಒಂದು ಸಂದೇಶವನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ತುಂಬ ಅತ್ಯದ್ಭುತವಾಗಿ ಸಿನಿಮಾವನ್ನ ಮಾಡಿದ್ದಾರೆ ಅಂತಲೇ ಹೇಳಬಹುದು. ಎಲ್ಲೂ ಕೂಡ ಕಾಂಪ್ರಮೈಸ್ ಅನ್ನೋ ಮಾತಿಗೆ ಜಾಗವೇ ಇಲ್ಲ. ಕಾಂಪ್ರಮೈಸ್ ಆಗದೆ ಈ ಸಿನಿಮಾವನ್ನ ಮಾಡಿದ್ದಾರೆ. ಲೇಟ್ ಆದರೂ ಲೇಟೆಸ್ಟ್ ಆಗಿ ಬರೋಣ ಅಂತ ಹೇಳ್ಬಿಟ್ಟು ಭೂ ಸುಧಾರಣೆ ಆಗಿರ್ಬೋದು ಅಥವಾ ದೊಡ್ಡವರ ಸಣ್ಣತನ ಆಗಿರ್ಬೋದು, ಈಗ ಕೆಲವರಿಗೆ ತೊಂದರೆ ಕೊಡೋದಾಗಿರ್ಬೋದು, ಈಗ ತುಂಬ ನಡೆಯುತ್ತೆ ಸಮಾಜದಲ್ಲಿ ಅಂತೆಲ್ಲ ವಿಚಾರಗಳನ್ನ ಇಟ್ಕೊಂಡು ಸಮಾಜಕ್ಕೆ ಸಂದೇಶ ಕೊಡುವಂಥ ಸಿನಿಮಾ ಇದು. ನನ್ನ ಜೊತೆ ಡೈರೆಕ್ಟರ್ ಇದ್ದಾರೆ, ಡೈರೆಕ್ಟರ್ ಕರ್ಣನ್ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್. ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. kannada ಇಂಡಸ್ಟ್ರಿಗೆ dheera bhagat roy ಸಿನಿಮಾ ಒಂದು ಮೈಲುಗಲ್ಲು ಆಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಹಿಸ್ಟರಿ ಕ್ರಿಯೇಟ್ ಮಾಡಬಹುದು ಅಂತ ನಮಗೆ ಟ್ರೇಲರ್ ನೋಡಿದಾಗ ಹಲವಾರು ಸಂಗತಿಗಳ ಬಗ್ಗೆ ವಿಚಾರಿಸಿದಾಗ ಗೊತ್ತಾಗ್ತಾ ಇದೆ ಸರ್. ನಮಗೂ ಕೂಡ ಹೆಮ್ಮೆ ಆ ಥರ ಆದರೆ. ನಿಮ್ಮ ಮೊದಲ ರಿಯಾಕ್ಷನ್? ತುಂಬ ರಿಲೀಸ್ಗೆ ತುಂಬ ಹತ್ತಿರದಲ್ಲಿದ್ದೀವಿ, ಯಾವ ಥರ ಭಯ ಇದೆ, ನಿಮ್ಮ ಮೊದಲ ರಿಯಾಕ್ಷನ್?
ಭಯ ಅಂತೂ ಖಂಡಿತವಾಗ್ಲೂ ಇಲ್ಲ. ಅಂದರೆ ಕಾನ್ಫಿಡೆಂಟಾಗಿ ಸಿನಿಮಾ ಮಾಡಿದ್ವಿ. ಸೊ ಅಂದರೆ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ. ಒಳ್ಳೆ ಸಿನಿಮಾ ಮಾಡಿದಾಗ ಯೂಶ್ವಲಿ ನಿಮಗೆ ಒಳ್ಳೆ ಟಾಕ್ಸ್ ಬರುತ್ತೆ ಅನ್ನೋದೊಂದು ಐಡಿಯಾ ಮೊದಲಿಗೆ ಇರುತ್ತೆ ಅಂತ. ಬಟ್ ಇದು ಈ ರೆಸ್ಪಾನ್ಸು ಇದು ಭಾಳ huge response. Once trailer release ಆದಮೇಲೆ ಆಡಿಯನ್ಸು ಮತ್ತು ಜನ ಪಬ್ಲಿಕ್ ರಿಯಾಕ್ಷನ್ಸ್, ನಾವು ಏನು ಮಾಡ್ತಾಯಿದ್ವಿ, ಪಬ್ಲಿಕ್ ಜೊತೆ ನೇರವಾಗಿ ಇಂಟ್ರಾಕ್ಟ್ ಮಾಡ್ತಾಯಿದ್ವಿ ಟೀಮೆಲ್ಲ. ನಿನ್ನೆ ಮೈಸೂರಲ್ಲೂ ಅಷ್ಟೇ ಕೂಡ ತುಂಬ ಇಂಟ್ರಾಕ್ಟ್ ಮಾಡಿದ್ವಿ. ತುಂಬ ಜನ ಅಲ್ಲೇ ಟ್ರೈಲರ್ ನೋಡಿದ್ರು. ನಮಗೆ ಇದೇನೋ ರೆಗ್ಯುಲರ್ ಜಾನರ್ ಸಿನಿಮಾ ಥರ ಅನ್ನಿಸ್ತಾ ಇಲ್ಲ, ಇದೇನೋ ಒಂದು ಯುನೀಕಾಗಿ ಮಾಡಿದ್ದೀರಾ. ಮತ್ತು ಅದು ಹೊಸಬ್ರು ಕಂಟೆಂಟಲ್ಲಿ ಇಟ್ಕೊಂಡು ಕಂಟೆಂಟ್ ತೊಗೊಂಡು ನೀಟಾಗಿ ಅದನ್ನು ಸ್ಟ್ರಾಂಗಾಗಿ ಅದನ್ನು ಕಮರ್ಷಿಯಲಾಗಿ ಎಕ್ಸಿಕ್ಯೂಟ್ ಮಾಡಿದ್ದೀರಾ ಅಂತ ತುಂಬ ನಮಗೆ ತುಂಬ ದೊಡ್ಡ ಅಪ್ರಿಷಿಯೇಷನ್ ಬರ್ತಾಯಿದೆ. ಈಗ ಖುಷಿ ಆಗ್ತಾಯಿದೆ. ಒಂದು ಕಡೆ ಭಯ ಏನಂತಂದರೆ, ಇನ್ನೊಂದು ಯಾವುದೋ ಸಿನಿಮಾಗೆ ಎದ್ರಿ ಆ ಥರದ ಭಯ ಅಲ್ಲ, ಈ ಥರದ ಕಂಟೆಂಟನ್ನು ಜನ ಬಂದು ಥಿಯೇಟ್ರಿಗೆ ಬಂದು ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋದು. ಬಟ್ ಕನ್ನಡಿಗರು ಯಾವಾಗಲೂ ಒಳ್ಳೆ ಕಂಟೆಂಟನ್ನು ಕೈ ಬಿಡಲ್ಲ ಅನ್ನೋ ನಂಬಿಕೆ, ಸ್ಟ್ರಾಂಗ್ ನಂಬಿಕೆ. ಹಾಗಾಗಿ ಅದೇ ಹೋಪಲ್ಲಿ ಟೀಮ್ ಎಲ್ಲ ಇದ್ದೀವಿ. ಸೊ ಪ್ರಮೋಷನ್ ಆಗ್ತಾ ಇದೆ ಚೆನ್ನಾಗಿ. ಸೊ ತುಂಬ ಕಾಲ್ಸ್ ಕೂಡ ಬರ್ತಾ ಇದೆ ಬೇರೆ ಬೇರೆ ಕಡೆಯಿಂದ ಒನ್ಸ್ ಟ್ರೈಲರ್ ರಿಲೀಸ್ ಆದಮೇಲೆ. ಸೊ ಡಿಸೆಂಬರ್ 6 ನೋಡೋಣ ಏನಾಗುತ್ತೆ ಅನ್ನೋದು.
ಓಕೆ, ಈಗ ನಾವು ಭೂ ಸುಧಾರಣೆ ಅಂತ ಬಂದಾಗ ಇತ್ತೀಚೆಗೆ ರಿಲೀಸ್ ಆದಂತಹ ಯಶಸ್ಸು ಕಂಡಂತಹ ಕಾಟೇರ ಸಿನಿಮಾ ನೋಡಿದ್ವಿ. ಅದರಲ್ಲೂ ಕೂಡ ಅಧಿಕಾರದಲ್ಲಿರುವಂತಹ ಅಧಿಕಾರಿಗಳ ದರ್ಪ ಹೇಗಿರುತ್ತೆ ಅನ್ನೋದು ಕೂಡ ನಾವು ಗಮನಿಸಿದ್ವಿ. ಈಗ ಈ ಸಿನಿಮಾದಲ್ಲೂ ಕೂಡ ರಾಜಕೀಯ ವ್ಯಕ್ತಿಗಳ ದರ್ಪ ಆಗಿರ್ಬೋದು, ಭೂ ಸುಧಾರಣೆ ಆಗಿರ್ಬೋದು, ಒಂಥರ ಹೋರಾಟದ ಕಿಚ್ಚಿರುತ್ತೆ ಅನ್ನೋದು ನಮಗೆ ಗೊತ್ತಿರುವಂತಹ ಮಾಹಿತಿ ಟ್ರೇಲರ್ ಎಲ್ಲ ನೋಡಿದ ಸಂದರ್ಭದಲ್ಲಿ. ಆ್ಯಂಡ್ ಟ್ರೇಲರ್ ನೋಡಿದಾಗ ನಾನು ಕೆಲವು ಕಮೆಂಟ್ಗಳನ್ನೆಲ್ಲ ನೋಡುವಾಗಲೂ ಕೂಡ ತುಂಬ ಅದ್ಭುತವಾಗಿ ಜನ ಸ್ವೀಕರಿಸಿದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡಿದರೆ ಅಷ್ಟು ಕಮೆಂಟ್ಗಳನ್ನ ಓದ್ತಾ ಕೂತಿದ್ದೆ ನಾನು. ಸೊ ಇದೆಲ್ಲವನ್ನು ಕೂಡ ನಾವು ಆಲ್ರೆಡಿ ನೋಡಿದ್ವಿ. ಅದನ್ನ ಹೊರತುಪಡಿಸಿ dheera bhagat roy ಅಂತ ಬಂದಾಗ ನಾವು ಏನ್ ನೋಡ್ಬೋದು ಸರ್, ವಿಭಿನ್ನವಾಗಿ ಯಾವ ತರ ನಿಲ್ಲುತ್ತೆ ಅಂತ ಹೇಳಿ?
ಸೊ ನಿಮಗೆ ಕಾಟೇರ ಅಪ್ಪಟ ಈ ಮಣ್ಣಿನ ನೆಲದ ಸಿನಿಮಾ. ಸೊ ನಮ್ಮದು ಅಷ್ಟೇ ಕಾಟೇರದ ಇನ್ನೊಂದು ಮಜಲು ಅಂತ ಹೇಳ್ಬೋದು. ಅಂದರೆ ನಮ್ಮದು ಕೂಡ ಏನು ಲ್ಯಾಂಡ್ ರಿಫಾರ್ಮ್ಸ್ ಬಂತು, ಆ ಒಂದು ಕಾಯ್ದೆ ಮೇಲೆ ಒಂದು ಸಿನಿಮಾ ಆಗ್ತಿರೋದು. ಕಾಟೇರಗಿಂತ ಮುಂಚೆನೇ ನಮ್ಮದು ಶೂಟ್ ಆಗಿತ್ತು. ಮತ್ತು ಇದು ಸ್ಕ್ರಿಪ್ಟಿಂಗೇ ಇದು ಒಂದು 1.5 ಇಯರ್ ಟೈಮ್ ತೊಗೊಂತು. ತುಂಬ ರಿಸರ್ಚ್ ಮಾಡಿ ಮಾಡಿದ್ದು. ಮತ್ತು ನಾವೇನಂದರೆ ಆ ಕಾಯ್ದೆ ಮೇಲೆ ತುಂಬ ಇನ್ ಡೀಟೇಲಿಂಗ್ ಹೋಗಿದ್ವಿ. ಪೂರ್ತಿ ಸಿನಿಮಾ ನಮ್ಮದು ಆ ಕಾಯ್ದೆ ಮೇಲೆ ನಡೆಯುತ್ತೆ. ಅಲ್ಲಿ ಕಾನೂನು ಹೋರಾಟ ಇದೆ, ಆ್ಯಕ್ಷನ್ಸ್ ಇದೆ, ಎಮೋಷನ್ಸ್ ಇದೆ, ಕ್ರೌರ್ಯ ಇದೆ. ಸೊ ಇದೆಲ್ಲ ನಿಮಗೆ ಮಿಕ್ಸ್ ಆಗಿ ಹೊಸಬ್ರು ಒಂದೊಳ್ಳೆ ಮೇನ್ ಸ್ಟ್ರೀಮ್ ಕಮರ್ಷಿಯಲ್ ಸಿನಿಮಾನ ಹೇಗೆ ಮಾಡ್ಬೋದು ಅಂದರೆ ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಈ ಥರದೊಂದು ಕಂಟೆಂಟ್ ಹೊಸಬ್ರು ಹೇಗೆ ಮಾಡೋಕ್ಕೆ ಸಾಧ್ಯ, ಅದರಲ್ಲೂ ಕಮರ್ಷಿಯಲಾಗಿ ಅದನ್ನು ಅಚೀವ್ ಮಾಡೋದು ತುಂಬ ಕಷ್ಟ ಅಂತ. ಬಟ್ we have achieved. ಅದನ್ನು ತುಂಬ ಗಟ್ಟಿಯಾಗಿ, ತುಂಬ ಸ್ಟ್ರಾಂಗಾಗಿ, ಇಲ್ಲ ಇದನ್ನು ಹೊಸ್ದಾಗಿ ಏನೋ ಒಂದು ಕೊಡೋಣ ಅವ್ರಿಗೆ ಅಂತ ಇದೊಂದು ಆರ್ಟ್ ಕಂಟೆಂಟ್ ಸಿನಿಮಾ, ಬಟ್ ಇದನ್ನು ನಾವು ಅದನ್ನು ಕಮರ್ಷಿಯಲಾಗಿ ಎಕ್ಸಿಕ್ಯೂಟ್ ಮಾಡಿ, ಸೊ ಕಮರ್ಷಿಯಲಾಗಿ ಮಾಡೋದಕ್ಕೆ ಎಸ್ಪೆಷಲಿ ಸಿನಿಮಾದ ನಿರ್ಮಾಪಕರು ತುಂಬ ಸಾಥ್ ಕೊಟ್ಟಿದ್ದಾರೆ ಆ ವಿಷಯದಲ್ಲಿ. ಸೊ ಹಾಗಾಗಿ ಇದು ಎಲ್ಲ ಸಿನಿಮಾಗಳಿಗಿಂತ ಈ ಸಿನಿಮಾ ಯಾಕೆ ಭಿನ್ನ ಅಂದರೆ, ಈ ಸಿನಿಮಾದಲ್ಲಿರೋ ಕಂಟೆಂಟ್ ಅದೊಂದೇ ಭಿನ್ನ ಅಲ್ಲ. ಅಂದರೆ ಈ ಸಿನಿಮಾದಲ್ಲಿರೋ ಅಂಥ ಪಾತ್ರಗಳು ಯಾವಾಗಲೂ ಒಂದು ಸಿನಿಮಾ ಸಕ್ಸಸ್ ಆಗೋದು ಯಾವಾಗಲೂ ಒಂದು ಆ ಪಾತ್ರಗಳಿಂದ, ಆ ಸಿನಿಮಾದಲ್ಲಿರೋಂಥ ಪಾತ್ರಗಳಿಂದ. ಸಿನಿಮಾದಲ್ಲಿರೋ ಪಾತ್ರಗಳು ನಿಮ್ಮನ್ನೆಲ್ಲ ಕಾಡುತ್ತೆ. ಅಂದರೆ ಒಂದೊಂದು ಪಾತ್ರಗಳು ಕೂಡ ಸಿನಿಮಾದಲ್ಲಿ ನಿಮ್ಮನ್ನು ಆವರಿಸ್ಕೊಳ್ತಾ ಹೋಗುತ್ತೆ. ಸೊ ಯೂಶಲಿ ಏನಾಗುತ್ತೆ, ನಾವು ತುಂಬ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಏನಾಗ್ಬಿಡುತ್ತೆ, ಬರೀ ಹೀರೋ ವಿಲನ್ನು ಇದು ಎರಡನ್ನೇ ಫೋಕಸ್ ಮಾಡ್ತಾ ಹೋಗ್ಬಿಡ್ತೀವಿ. ಸಿನಿಮಾದಲ್ಲಿ ವಿಲನ್ ಎಷ್ಟು ಸ್ಟ್ರಾಂಗ್ ಆಗಿದಾನೋ ಹೀರೋ ಅದಕ್ಕಿಂತ ಸ್ಟ್ರಾಂಗ್ ಆಗಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ಗಳಿರ್ತವೆ. ಅಂದರೆ ಎಲ್ಲ ಕ್ಯಾರೆಕ್ಟರ್ಸ್ಗಳು ನಿಮಗೆ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಮತ್ತು ಒಂದೊಂದು ಮೋಟಿವ್ ಹೇಳ್ತಾ ಹೋಗುತ್ತೆ, ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಕತೆ ಹೇಳ್ತಾ ಹೋಗ್ತವೆ. ಸೊ ನಿಮ್ಗೆ ನಗ್ಸುತ್ತೆ dheera bhagat roy, ನಿಮ್ಮನ್ನ ಅಳಿಸುತ್ತೆ, ನಿಮಗೆ ಎಲ್ಲ ಥರದ ಕಮರ್ಷಿಯಲ್ ಎಲಿಮೆಂಟ್ಸು ಮತ್ತು ನಿಮ್ಗೆ ಆ್ಯಕ್ಷನ್ ಪ್ರಿಯರಿಗೆ ಒಂದು 5 ಮಾಸ್ ಆ್ಯಕ್ಷನ್ ಎಪಿಸೋಡ್ಗಳಿದ್ದಾವೆ. ಸೊ ಇದೆಲ್ಲ ಮಿಕ್ಸ್ ಆಗಿ dheera bhagat roy ಒಂದೊಳ್ಳೆ ದೊಡ್ಡ ಸಿನಿಮಾ ಆಗಿ ಡಿಸೆಂಬರ್ 6ನೇ ತಾರೀಕು ಬರ್ತಿದ್ದಾನೆ. ನೀವೆಲ್ಲ ಯಾಕೆ ಈ ಸಿನಿಮಾನ ನೋಡಬೇಕು ಅಂದರೆ ಇದೇ ಉದ್ದೇಶಕ್ಕೆ ನೋಡಬೇಕು. ಹೊಸಬ್ರು ಹಿಂಗೂ ಮಾಡ್ಬೋದಾ ಸಿನಿಮಾನ ಅಂತ ನಾವು ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗಬೇಕು ಅಂತ ಆ ರೀತಿ ಮಾಡಿದ್ದೀವಿ ಸಿನಿಮಾನ. ಡೆಫಿನೆಟಾಗಿ ಆಕ್ಸೆಪ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ಓಕೆ, ನಿಮ್ಮ ಮಗು, ಇದು ಒಂಥರ ನಿಮ್ಮ ಪ್ರೀತಿಯ ಮಗು ಅಂತಲೇ ಹೇಳಬಹುದು, Dheera Bhagat Rai. ಸೊ 100% ಆವಾಗಲೇ ಹೇಳಿದ್ರು ನಿಮಗೆ ಜನ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದೊಂದು ಬಿಟ್ಟರೆ ಇನ್ಯಾವ ಥರದ ಭಯ ಇಲ್ಲ ಅಂತ ಹೇಳಿ. ಅದೇ ದಿನ ಪುಷ್ಪ ರಿಲೀಸ್ ಕೂಡ, ಅದೇನಾದ್ರು ಎಫೆಕ್ಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಅಂತ ಹೇಳಿ?
ಮೇಡಮ್, ಅದೇ ಈಗ ನಾವೆಲ್ಲ ಮನೆಯೆಲ್ಲ ಡಿಸ್ಕಸ್ ಮಾಡ್ತಿದ್ದೇನೆಂದರೆ, ಈಗ ನಾವು ಮೇಯ್ನ್ ಥಿಯೇಟ್ರಲ್ಲಿ ನೋಡಿ, ಒಂದು kannada ಸಿನಿಮಾಗೆ ಒಂದು ಮೇಯ್ನ್ ಥಿಯೇಟ್ರ್ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದೇ ನಮಗೊಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ. ಏನಂದರೆ 3-4 ಮೇಯ್ನ್ ಥಿಯೇಟ್ರ್ಗಳೆಲ್ಲ ಅವರೇ ರಿಲೀಸ್ ಮಾಡ್ತಿದ್ದಾರೆ. ಅಂದರೆ ಒಂದು kannada ಸಿನಿಮಾಗೆ ಎಷ್ಟು ಯಾವುದೋ ಒಂದು ಪರಭಾಷೆ ಸಿನಿಮಾ ಮಾಡಲಿ, ಅವ್ರದ್ದು ಒಂದು ಸಿನಿಮಾ ನಮ್ಮದು ಒಂದು ಸಿನಿಮಾ ಮಾಡ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಬಟ್ ಏನಂದರೆ ಅವ್ರು ರಿಲೀಸ್ ಮಾಡಿದ್ರೆ ನೀವು ಮಾಡಬೇಡಿ ಅಂತ ಹೇಳೋ ರೈಟ್ಸ್ ಬೇರೆ ಯಾರಿಗೂ ಇಲ್ಲ. ಅವತ್ತು ಯಾವುದು ಕನ್ನಡ ಸಿನಿಮಾ ಇಲ್ಲ ನಮಗೆ. ಒಂದು ಮೇಯ್ನ್ ನಾವು ನಮ್ಮ ಟೀಮೆಲ್ಲ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ದು, ಅವತ್ತು ಬೇರೆ ಯಾವುದು ಕನ್ನಡ ಸಿನಿಮಾ ಇಲ್ಲ. ಅದೊಂದು ನಮ್ಗೆ ಕಾನ್ಫಿಡೆಂಟು. ಯಾಕಂದರೆ ಕನ್ನಡ ಸಿನಿಮಾಗಳು ಒಂದು ಸರಿ ರಿಲೀಸ್ ಆದರೆ ಒಂದೇ ಸರಿ 6-5 ಸಿನಿಮಾಗಳು ರಿಲೀಸ್ ಆಗ್ತವೆ. ಅವಾಗ ಆಡಿಯನ್ಸ್ಗೆ ಆಪ್ಷನ್ ಇರಲ್ಲ, ಆಪ್ಷನ್ ಜಾಸ್ತಿ ಇರ್ತವೆ, ಯಾವುದೂ ತುಂಬ ನೋಡೋದಕ್ಕಾಗಲ್ಲ. ಸೊ ವಾರದಲ್ಲಿ ಯಾಕೆಂದರೆ ಒಂದು ಸಿನಿಮಾ ನೋಡಿದ್ರೆ ಎರಡು ಸಿನಿಮಾ ನೋಡಿದ್ರೆ ಜಾಸ್ತಿ ಇರುತ್ತೆ. ಹಂಗಾಗಿ ಅವತ್ತು ನಾವು ಪರ್ಟಿಕ್ಯುಲರಾಗಿ ಮಾಡ್ತಾ ಇರೋದು ಯಾವುದಕ್ಕೆ ಬೇರೆ ಯಾವುದು ಕನ್ನಡ ಸಿನಿಮಾ ಇರಲಿಲ್ಲ ಅನ್ನೋ ಒಂದು ರೀಸನ್ಗೆ. ಸೊ ಹಂಗಾಗಿ ನಮ್ಮ ಸಿನಿಮಾ ಕನ್ನಡ ನೋಡ್ತಾರೆ, ಯಾಕೆಂದರೆ ಪರಭಾಷೆ ಸಿನಿಮಾ ನೋಡ್ತಾರೆ, ಚೆನ್ನಾಗಿದ್ರೆ ನಮ್ಮ ಸಿನಿಮಾ ನೋಡ್ತಾರೆ ಅಂತ. ಸೊ ಅದೊಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ವಿ. ಬಟ್ ಥಿಯೇಟ್ರ್ ಸಮಸ್ಯೆ ಆಗದೇ ಇರೋ ರೀತಿ ನಮ್ಮ ಡಿಸ್ಟ್ರಿಬ್ಯೂಟರ್ ಪ್ಲ್ಯಾನ್ ಮಾಡ್ತಿದ್ದಾರೆ. ನೋಡೋಣ, ಇನ್ ಕೇಸ್ ಥಿಯೇಟ್ರ್ ಸಮಸ್ಯೆ ಆದರೆ ಖಂಡಿತವಾಗ್ಲೂ ಸಿನಿಮಾನು ಹೋರಾಟ ಸಿನಿಮಾ, ಹಂಗಾಗಿ ನಮಗೆ ಹೋರಾಟದ ಹಿಂಜರಿಕೆ ಏನಿಲ್ಲ, ಖಂಡಿತವಾಗ್ಲೂ ಹೋರಾಟ ಮಾಡಿ ಪಡ್ಕೊತೀವಿ ಅನ್ನೋ ನಂಬಿಕೆ ನಮಗಿದೆ. ಹಾಗಾಗಿ ತೊಂದರೆ ಇಲ್ಲಿವರೆಗೂ ಏನೂ ಆಗಿಲ್ಲ. ಇನ್ನು ಮುಂದಕ್ಕೆ ಏನಾರು ಆದರೆ ಖಂಡಿತವಾಗ್ಲೂ ಕನ್ನಡಿಗರು ಕನ್ನಡ ಸಿನಿಮಾದ ಜೊತೆ ಇರ್ತಾರೆ. ಆಮೇಲೆ ನಾವು ಹೋರಾಟದ ಹಿನ್ನೆಲೆಯಿಂದ ಬಂದಿರೋದ್ರಿಂದ ನಮಗೆ ಹೋರಾಟದ ಎಕ್ಸ್ಪೀರಿಯನ್ಸ್ ಎಲ್ಲ ಇದೆ, ಹೋರಾಟ ಮಾಡಿ ಪಡ್ಕೊತೀವಿ ಮೇಡಮ್.
Super sir. Sir, ಈಗ ಕರ್ಣನ್ ಸರ್, ನಿಮ್ಮ ಒಂದು ಕಾನ್ಫಿಡೆಂಟ್ ನಮ್ಗೆ ಕಾಣಿಸ್ತಾ ಇದೆ. ಸೊ ನಮಗೆ ನಮ್ಮ ಇಂಡಸ್ಟ್ರಿಗೆ ಸಿಕ್ಕಂತ ಒಬ್ಬ ಅದ್ಭುತ ಡೈರೆಕ್ಟರ್ ಅಂತಾನೂ ಹೇಳ್ಬೋದು, ಭರವಸೆ ಹುಟ್ಟಿಸಿರುವಂಥ ಡೈರೆಕ್ಟರ್ ಅಂತಾನೂ ಕೂಡ ಹೇಳ್ಬೋದು. ನಿಮ್ಮ ಹಿನ್ನೆಲೆ ಹೇಳಿ ಸರ್, ಯಾಕೆ ಈ ಸಿನಿಮಾ, ಎಲ್ಲಿಂದ ಬಂದ್ರಿ, ಯಾಕೆ ಬಂದ್ರಿ, ಸಿನಿಮಾನೇ ಯಾಕೆ ಮಾಡಬೇಕು ಅಂತ ಅನಿಸ್ತು, ನಿಮ್ಮ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಟ್ಬಿಡಿ.
ಬೇಸಿಕ್ಲಿ ನಮ್ದು ಇಲ್ಲೇ ನೆಲಮಂಗಲ ಹತ್ರ ಒಂದು ಸಾಮಾನ್ಯ ಒಂದು ಹಳ್ಳಿ. ಅದೇ ಚಿಕ್ಕ ವಯಸ್ಸಿಂದನೇ ಬಡತನ. ಆಮೇಲೆ ಈ ವ್ಯವಸ್ಥೆ ಯಾವಾಗಲೂ ಹೇಗೆ ವರ್ಕ್ ಆಗುತ್ತೆ ಅಂದರೆ, ಬಡವ್ರಿಗೆ ಒಂಥರ ಕಾನೂನು, ಸಾಹುಕಾರ ದುಡ್ಡಿರೋರ್ಗೆ ಒಂಥರ ಕಾನೂನು, ಹೀಗೆ ವ್ಯವಸ್ಥೆ ವರ್ಕ್ ಆಗೋದು. ಸೊ ಆ ವ್ಯವಸ್ಥೆಯಲ್ಲಿ ಒಬ್ಬ ಬಡವ ಏನೇನೆಲ್ಲ ಕಷ್ಟಗಳು ಅನುಭವಿಸ್ಬೇಕೋ ಅದನ್ನೆಲ್ಲ ಎಕ್ಸ್ಟ್ರೀಮ್ ಲೆವೆಲ್ ಕಷ್ಟಗಳು ನಾವು ಅನುಭವಿಸ್ಬಿಟ್ಟಿದ್ದೀವಿ. ಅಂದರೆ ನಿಮಗೆ ಯಾವಾಗ ಈ ವ್ಯವಸ್ಥೆ ನಿಮ್ಮ ಎಗೆನೆಸ್ಟಾಗಿ ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಅದು ನಿಮ್ಮ ಜೊತೆ ನಿಂತ್ಕೊಳ್ಳಿ ಅದು ಸಪೋರ್ಟ್ ಮಾಡಲ್ವೋ, ಆಗ ವ್ಯವಸ್ಥೆ ಮೇಲೆ ಮನುಷ್ಯನಿಗೆ ಆಟೋಮೆಟಿಕ್ಲಿ ಕೋಪ ಬರುತ್ತೆ. ಆ ಕೋಪನೇ ಇವತ್ತು ಆ ಕೋಪಕ್ಕೊಂದು ಸೊಲ್ಯೂಷನ್ ಬೇಕಲ್ಲ. ಸೊ ಈಗ ನಾನು ಮಾತಾಡಿದ್ರೆ ಅದು ತುಂಬ ಜನಕ್ಕೆ ರೀಚ್ ಆಗಬೇಕಲ್ಲ. So that is why I choose media art. So ನಿಮಗೆ ಈಗ ಆರ್ಟ್ ಅನ್ನೋದು ಅದೊಂದು ತುಂಬ ಇನ್ಫ್ಲೂಯೆನ್ಷಿಯಲ್ ವೇ. ಅದು ಜನರ ಮೈಂಡಲ್ಲಿ ಹೋಗಿ ಸೇರ್ಕೊಳ್ಳು, ಜನರಿಗೆ ನಾನು ಹೇಳೋದಕ್ಕಿಂತ ಅದು ಸಿನಿಮಾ ಮುಖಾಂತರ ಹೇಳೋದಿದೆಯಲ್ಲ, ಅದು ತುಂಬ ಸ್ಟ್ರಾಂಗಾಗಿ ಕನೆಕ್ಟ್ ಆಗುವಂಥ ವಿಷಯ ಅಂತ ನಾನು I choose art. ಇಲ್ಲ, ನಾನೆಲ್ಲ ಈ ಕರ್ನಾಟಕದಲ್ಲಿ ಎಲ್ಲ ಬಡ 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 ಮತ್ತು ಮಧ್ಯಮ ವರ್ಗದವರು ಪ್ರತಿನಿಧಿಸ್ತಿದ್ದೀನಿ ನಾನು. ಯಾಕೆಂದರೆ ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ ಬಂದವನು. ನಂತರನೇ ಎಲ್ಲರಿಗೂ ಇಲ್ಲಿ ಯಾರು ವ್ಯವಸ್ಥೆಯಿಂದ ಇಲ್ಲಿ ಬಡವರು ಇರ್ತಾರೋ ಅವರೆಲ್ಲರೂ ಈ ವ್ಯವಸ್ಥೆಯಲ್ಲಿ ಒಂದಲ್ಲ ಒಂದು ರೀತಿ ನೋವುಂಡವ್ರೆ. ಸೊ ಅವ್ರಿಗೆಲ್ಲ ಒಂದು ವಾಯ್ಸ್ ಆಗಬೇಕು ಅನ್ನೋ ಒಂದು ಆಸೆ ನನಗೆ. ಯಾಕೆಂದರೆ ಚಿಕ್ಕ ವಯಸ್ಸಿನ ನಾನು ಹೋರಾಟದ ಮನೋಭಾವ ಜಾಸ್ತಿ, ನಮ್ಮ ತಾತ ಇವರೆಲ್ಲ ಹೋರಾಟಗಾರರು. ಸೊ ಹಾಗಾಗಿ ಈ ಸೊಸೈಟಿಲಿ ಈ ಒಂದು ಅಸಮಾನತೆ ಮತ್ತು ಇನ್ಇಕ್ವಾಲಿಟಿ ಮತ್ತು ಇಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ, ಸೊ ಇದನ್ನೆಲ್ಲ ನನ್ನ ಪ್ರಕಾರ ವಾಯ್ಸ್ ರೈಸ್ ಮಾಡೋದಕ್ಕೆ ಆರ್ಟ್ ಅನ್ನೋದು ನನಗೆ ತುಂಬ ಒಂದು ಇನ್ಫ್ಲೂಯೆನ್ಷಿಯಲ್ ವೇ ಅಂತ ಅನ್ನಿಸ್ತು. ಹಾಗಾಗಿ I choose art. ಈ ಸಿನಿಮಾನೂ ಕೂಡ ಅದನ್ನೇ ಹೇಳುತ್ತೆ ನಿಮಗೆ. ಅಂದರೆ ಇಲ್ಲಿ ಬಡವರು ಮತ್ತು ಯಾರು ಸೊಸೈಟಿಲಿ ಶೋಷಣೆ ಒಳಗಾಗಿರ್ತಾರೆ ಅವ್ರಿಗೆಲ್ಲರಿಗೂ ಒಬ್ಬ ಅವರೆಲ್ಲರಲ್ಲೂ ಒಬ್ಬ ಭಗತ್ ರಾಯನನ್ನು ಹುಟ್ಟಬೇಕು ಅಂತ. ಸೊ ಸಿನಿಮಾದಲ್ಲಿ
ಟೈಟಲ್ ಯಾಕೆ dheera bhagat roy ಅಂತ?
ಅದೇ ಅಂದರೆ ಈಗ ನಾನು ಹೇಳಿದ್ನಲ್ಲ, ಅಂದರೆ ಧೀರ ಅಂದರೆ ಒಬ್ಬ ಶೂರ, ಭಗತ್ ಅಂದರೆ ಒಬ್ಬ ಭಗತ್ ಸಿಂಗ್ ಥರ.
ಹೌದು
ನಮಗೆ ಪೋಸ್ಟರ್ಸ್ ಎಲ್ಲ ನೋಡಿದ್ರೆ ನಮ್ಮ ಸಿನಿಮಾದ ಹೀರೋ ನಿಮಗೆ ಭಗತ್ ಸಿಂಗ್ ಥರ ಕಾಣ್ತಾರೆ.
ಹೌದೌದು.
ಅಂದರೆ ಭಗತ್ ಸಿಂಗ್ ಅಂದರೆ ನನಗೆ ಯೂಶ್ವಲಿ ನಾನು ಭಗತ್ ಸಿಂಗ್ ಅವ್ರ ಬಗ್ಗೆ ಓದ್ತಾ ಅವ್ರು ತುಂಬ ಇನ್ಸ್ಪಿರೇಷನಲ್ ಕ್ಯಾರೆಕ್ಟರ್.
ಹ್ಮ್
ಅಂದರೆ ಅಷ್ಟು ಚಿಕ್ಕ ವಯಸ್ಸಿಗೆ ನಿಮಗೆ ಆ ಸ್ವತಂತ್ರ ಹೋರಾಟದಕ್ಕೆ ಬಂದು ತೊಡ್ಕೊಳ್ಳೋದಿದೆಯಲ್ಲ, ಮತ್ತು ಅದಕ್ಕೋಸ್ಕರ ಪ್ರಾಣ ಕೊಡೋದಿದೆಯಲ್ಲ, ಅದು ತುಂಬ ಇನ್ಸ್ಪಿರೇಷನ್.
ಹ್ಮ್
ಅಂದರೆ ಎಲ್ಲ ಅನ್ಯಾಯ ಆಗ್ತಿದೆ, ಅದನ್ನು ಈಗಿನ ಜನ್ರೇಷನ್ ಹುಡುಗರು ತಟ್ಟಿ ಕೇಳಬೇಕು. ಕೇಳಿದಾಗಲೇ ಈ ಸೊಸೈಟಿಲಿ ಏನಾದ್ರು ಬದಲಾವಣೆ ಆಗೋದಕ್ಕೆ ಸಾಧ್ಯ. ಅದೇ ಥರದ ಪಾತ್ರ, ಅದೇ ಥರದ ಕ್ಯಾರೆಕ್ಟರ್ ಸಿನಿಮಾದ ಕ್ಯಾರೆಕ್ಟರ್.
ಓಕೆ.
ಸೊ ನಿಮಗೆ ರಾಯ್ ಅನ್ನೋದು ಅದೊಂದು ಸರ್ನೇಮ್, ಅಂದರೆ ಅವ್ರ ತಂದೆಯ ಸರ್ನೇಮ್. ಅಂದರೆ ಇದು ಆ್ಯಕ್ಚುಲಿ ಸಿನಿಮಾದ ಪಾರ್ಟ್ 2, ಇದು ಪಾರ್ಟ್ 1 ನಿಮಗೆ ಇದು ವೆಸ್ಟ್ ಬೆಂಗಾಲಲ್ಲಿ ನಡೆಯುತ್ತೆ.
ಹ್ಮ್
ಅಲ್ಲಿನ 1960s ಅಲ್ಲಿ ಒಂದಷ್ಟು ಜನ ಕನ್ನಡಿಗರು ಅಲ್ಲಿ ಹೋಗ್ತಾರೆ. ಇದೊಂದು ಕಾಲ್ಪನಿಕ ಕತೆ.
ಹ್ಮ್
ಕನ್ನಡಿಗರು ಹೋಗ್ತಾರೆ, ಅಲ್ಲೊಂದು ಏನೋ ಒಂದು ಕಮ್ಯುನಲ್ ರಿಯಾಕ್ಟ್ ಆಗುತ್ತೆ, ಅಲ್ಲಿಂದ ಮತ್ತೆ ಮೈಗ್ರೇಟ್ ಆಗಿ ಇಲ್ಲಿಗೆ ಬರ್ತಾರೆ. ಸೊ ಈ ಥರದ್ದೊಂದು ಫಸ್ಟ್ ಹಾಫ್ ಆದ ಕತೆ ಅದು. ಸೊ ಹಾಗಾಗಿ dheera bhagat roy ಅನ್ನೋದು ಒಂದು ಅಪ್ಪಟ ನೋವುಂಡವ್ರನ್ನ ಅವ್ರ ಜೊತೆಯಾಗಿ ಅವ್ರಿಗೆ ಗಟ್ಟಿಯಾಗಿ ನಿಲ್ಲುವಂಥ ಒಬ್ಬ ಪ್ರೊಟಗಾನಿಸ್ಟು. ಸೊ ಹಾಗಾಗಿ ಇದು ಒಬ್ಬ ಧೀರ, ಎಲ್ಲರ ಮನೇಲೂ ಒಬ್ಬ dheera bhagat roy ಅನ್ನೋನು ಹುಟ್ಟಬೇಕು ಅನ್ನೋದು ಸಿನಿಮಾದ ಟೈಟಲ್.
ಓಕೆ, Super sir. ತಾರಾ ಬಳಗದ ಬಗ್ಗೆ ಹೇಳ್ಬಿಡಿ ಆ್ಯಂಡ್ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ ಅನ್ನೋದನ್ನ ಹೇಳಿ. ಆ್ಯಂಡ್ ಅದ್ರ ಜೊತೆಗೆ ನಾವು ಇನ್ನೇನು ಕೆಲವೇ ಗಂಟೆಗಳನ್ನ ಲೆಕ್ಕ ಹಾಕ್ಬೋದು, ನಾವು ಥಿಯೇಟರ್ಗೆ ಹೋಗಿ ನಾನೀಗ ಪ್ರೇಕ್ಷಕಳು ಈ ಸಿನಿಮಾ ಯಾಕೆ ನೋಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಬಿಡಿ.
ಹೌದು. ಸೊ ಇನ್ನು ಸ್ಟಾರ್ ಕಾಸ್ಟ್ ವಿಷಯಕ್ಕೆ ಬಂದರೆ ರಾಕೇಶ್ ಅಂತ ಹೊಸ ಹುಡುಗ. ಸೊ ಉತ್ತರ ಕರ್ನಾಟಕದ ಪ್ರತಿಭೆ, ಅಪ್ಪಟ ಪ್ರತಿಭೆ, ಆಮೇಲೆ ರಂಗಭೂಮಿ ಪ್ರತಿಭೆ, NSD ಹುಡುಗ. ನನಗೆ ಆ ಹುಡುಗನ ಮಲೆಗಳಲ್ಲಿ ಮದುಮಗಳನ್ನ ನಾಟಕ ನೋಡಿದ್ದೆ. ಆತನ ಎನರ್ಜಿ ಸಂಜೆ 7 ಗಂಟೆಗೆ ಶುರುವಾದ ನಾಟಕ ಬೆಳಗಿನ ಜಾವ 6 ಗಂಟೆವರೆಗೂ ನಡೀತದೆ. ಅಷ್ಟು ಎಫರ್ಟ್ ಹಾಕಿ ಅಷ್ಟು ಕಷ್ಟಪಟ್ಟು ಮಾಡ್ತಿದ್ದ ಹುಡುಗ. ಅಂದರೆ ಸುಮಾರು ಒಂದು 7ರಿಂದ 8 ಅವರ್ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಬೇಕಾತ. ಅದು ನಂಗೆ ನೋಡಿ ನನಗೆ ಭಾಳ ಇಂಪ್ರೆಸ್ ಆಗಿತ್ತು. ಹಾಗಾಗಿ ಆ ಹುಡುಗನ ಸಿನಿಮಾದಲ್ಲಿ ಹೀರೋ ಆಗಿ ತೊಗೊಂಡೆ. ಆತನು ಕೂಡ ಒಬ್ಬ ಬಡ ಕುಟುಂಬದಿಂದ ಬಂದಿರೋಂಥ ಹುಡುಗ. ಸೊ ತುಂಬ ಅದ್ಭುತ ಕಲಾವಿದ. ಆಮೇಲೆ ಹೀರೋಯಿನ್ ಬಂದು ಸುಚಾರಿತಾ ಅಂತ, ತುಮಕೂರು ಹುಡುಗಿ. ಸೊ ತುಂಬ ಅದ್ಭುತವಾಗಿ ನಟಿಸಿದ್ದಾಳೆ. ಅಂದರೆ ಎಲ್ಲ ಹೆಣ್ಮಕ್ಳುಗಳಿಗೂ ಒಂದು ಇನ್ಸ್ಪೈರ್ ಆಗುವಂಥ ಕ್ಯಾರೆಕ್ಟರ್. ಅಂದರೆ ಒಂದು ಫೆಮಿನಿಸಮ್ ತುಂಬ ಸ್ಟ್ರಾಂಗಾಗಿ ಆ ಹುಡುಗಿ ಕ್ಯಾರೆಕ್ಟರ್ ಹೇಳಿದ್ದೀವಿ. ಸೊ ಇನ್ನು ನಮ್ಮ ಮಠ ಕೊಪ್ಪಳ ಸರ್ ಅಂತ ಒಬ್ಬರಿದ್ದಾರೆ, ಮೇಯ್ನ್ ಪಾತ್ರ ನಿರ್ವಹಿಸಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅವರು, ತುಂಬ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಮತ್ತು ಪ್ರವೀಣ್ ಗೌಡ ಅಂತ ಮಾಡಿದ್ದಾರೆ, ಸೊ ನೆಗೆಟಿವ್ ಪೊಲೀಸ್ ಕಾಪ್. ಮತ್ತು ನಮ್ಮ ಶರತ್ ಲೋಹಿತಾಶ್ವ ಅವರು ಆಂಟಗಾನಿಸ್ಟ್ ಸಿನಿಮಾದಲ್ಲಿ. ಅಂದರೆ ಒಂದು ಸಿನಿಮಾ ಯಾವಾಗಲೂ ವಿಲನ್ ತುಂಬ ಸ್ಟ್ರಾಂಗ್ ಆಗಿದ್ರೇ ಗೆಲ್ಲಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮ ಶರತ್ ಲೋಹಿತಾಶ್ವ ಸರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ನಮ್ಮ ನೀನಾಸಂ ಅಶ್ವಥ್ ಸರ್ರು. ಸೊ ಅಂದರೆ ಇದರಲ್ಲಿ ತುಂಬ ಪಾತ್ರಗಳಿದ್ದಾವೆ, ಹೇಳ್ತಾ ಹೋದ್ರೆ ತುಂಬ ಸಮಯ ಆಗುತ್ತೆ. ಬಟ್ ಇವಿಷ್ಟು ಮುಖ್ಯ ಪಾತ್ರಗಳು, ಇವರೆಲ್ಲ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ.
Okay.
ನನ್ನ ಪ್ರಕಾರ ಇವರಿಗೆಲ್ಲ ಒಳ್ಳೆ ಭವಿಷ್ಯ ಇದೆ ಮುಂದೆ. ಮತ್ತು ಇನ್ನು ಟೆಕ್ನಿಕಲ್ ವಿಷಯಕ್ಕೆ ಬಂದು, technical we are very strong. ಹೊಸಬರು ಅಂದಿದ ತಕ್ಷಣ ಏನೋ ಸುಮ್ಮನೆ ಏನೋ ಸಿನಿಮಾ ಮಾಡಿದ್ದಾರೆ ಇವರು ಅಂತ ನಿಮ್ಗೆ ಅನಿಸ್ಬೋದು, ಬಟ್ ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ how we are strong ಅಂತ. ಸೊ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಸರು. ಸೊ ನನ್ನ ಪರ್ಸ್ನಲಿ ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟ್ರು, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಸಿನಿಮಾದಲ್ಲಿ ತುಂಬ ಹೈಲೈಟ್ ಆಗಿ ಕಾಣುತ್ತೆ. ಯಾವುದೋ ಒಂದು ದೊಡ್ಡ budget, high budget cinema, of course ಇದು ಒಂದು ದೊಡ್ಡ ಬಜೆಟ್ ಸಿನಿಮಾನೇ, ಆ ಥರದ್ದೊಂದು ಮ್ಯೂಸಿಕ್ ಸಿನಿಮಾದಲ್ಲಿದೆ. ಮತ್ತು ನಿಮಗೆ ಆ ಗೂಸ್ ಬಂಪ್ಸ್ ಮೂಮೆಂಟ್ಸ್ಗಳು ಸಿನಿಮಾದಲ್ಲಿ ತುಂಬ ಇದೆ. ಮತ್ತು ನಮ್ಮ ಎಡಿಟ್ರ್, ನಾನು ಈ ಸಿನಿಮಾ ಸೆಕೆಂಡ್ ಡೈರೆಕ್ಟರ್ ಅಂತ ಕರಿತೀನಿ ಅವ್ರನ್ನ, ಅವರು ಕೆಂಪೇಗೌಡ ಮಾಣಿಕ್ಯ ಸಿನಿಮಾ ಎಡಿಟ್ರ್ ನನ್ನ NM ವಿಶ್ವ ಅಂತ. ಸೊ ತುಂಬ ಒಳ್ಳೆ ಎಡಿಟ್ರು, ತುಂಬ ಅದ್ಭುತವಾಗಿ ಸಿನಿಮಾನ ಎಡಿಟ್ ಮಾಡಿ ತುಂಬ ಅದ್ಭುತವಾಗಿ ಸಿನಿಮಾಗೆ ಒಂದು ಚಿತ್ರಣ ಕೊಟ್ಟಿದ್ದಾರೆ. ಮತ್ತು ಆ್ಯಕ್ಷನ್ ನಮ್ಮ ಥ್ರಿಲ್ಲರ್ ಮಂಜು ಸರು ಮತ್ತು ನಮ್ಮ ವಿಕ್ರಮ್ ಮೌರ್ಯ ಸರು. ಸೊ ಭರ್ಜರಿ 5 ಆ್ಯಕ್ಷನ್ ಸೀಕ್ವೆನ್ಸಸ್ಗಳಿದ್ದಾವೆ ಸಿನಿಮಾದಲ್ಲಿ.
Okay.
ಮತ್ತು ಎಸ್ಪೆಷಲಿ ಈಗೆಲ್ಲ ಮಾತಾಡ್ತಿರೋ ಟ್ರೈಲರ್ ರಿಲೀಸ್ ಆದಮೇಲೆ ಸೌಂಡ್ ಡಿಸೈನ್ ಬಗ್ಗೆ ತುಂಬ ಮಾತಾಡ್ತಿದ್ದಾರೆ. ಸೌಂಡ್ ಡಿಸೈನ್ ಕಾಟೇರ ಕಲ್ಕಿಗೆ ವರ್ಕ್ ಮಾಡಿದ್ರು ನನ್ನ ಕ್ಲೋಸ್ ಫ್ರೆಂಡ್ ಪ್ರದೀಪ್ ಅಂತ. ಪ್ರದೀಪ್ ಸೌಂಡ್ ಡಿಸೈನ್ ಮಾಡಿದ್ದಾನೆ ಸಿನಿಮಾಗೆ. ಸೊ ಒಂದು ದೊಡ್ಡ ದೊಡ್ಡ ತಾರಾ ಬಳಗ ಮತ್ತು ಒಂದು ದೊಡ್ಡ ಟೆಕ್ನಿಕಲ್ ಟೀಮ್ ಇಟ್ಕೊಂಡು ಒಂದು ಒಳ್ಳೆ ಅದ್ಭುತ ಸಿನಿಮಾ ಮಾಡಿದ್ದೀವಿ. ಸೊ ಇದು ಖಂಡಿತವಾಗ್ಲೂ ಇದು ಹೊಸಬ್ರು ಅಂದಿದ ತಕ್ಷಣ ನೀವೇನು ಏನೋ ಕ್ವಾಲಿಟಿ ಮಾಡಲ್ಲ, ಸುಮ್ಮನೆ ಏನೋ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೀರ. ಬಟ್ ಹೊಸಬ್ರು ಒಂದೊಳ್ಳೆ ಕಮರ್ಷಿಯಲ್, ಒಂದೊಳ್ಳೆ ಮೇನ್ ಸ್ಟ್ರೀಮ್ ಸಿನಿಮಾನ ಸೂಪರಾಗಿ ಮಾಡಿದ್ದಾರೆ ಅಂತ ನಿಮಗೆ ಸಿನಿಮಾ ನೋಡಿದ್ಮೇಲೆ ಅನ್ಸುತ್ತೆ. ಹಾಗಾಗಿ ನೀವು ಈ ಸಿನಿಮಾ ನೋಡಬೇಕು ಅನ್ನೋದು ನನ್ನ ಆಸೆ.
Yes sir, thank you, all the best. December 6ಕ್ಕೆ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು 100% ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡೇ ಮಾಡ್ತಾರೆ. ಫೈನಲಿ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಿಮ್ಮ ಕಡೆಯಿಂದ ಅಭಿಮಾನಿಗಳನ್ನ ಕರೆದು ಬಿಡಿ.
ಸೊ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ಯಾರೋ ಬಂದು ಗೆದ್ದೋದ್ರೆ ನಮ್ಮ ಪ್ರೊಡಕ್ಷನ್, ನಮ್ಮ White Lotus Entertainment, Om Cine Productions ಇದೆಯಲ್ಲ, ವರ್ಷಕ್ಕೆ 2 ಸಿನಿಮಾ ಮಾಡಬೇಕು ಅನ್ನೋದು ಅವ್ರ ಪ್ಲ್ಯಾನ್. ಅದರಲ್ಲಿ ಒಂದು ಸಿನಿಮಾ ಹೊಸ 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 ಪ್ರತಿಭೆಗಳಿಗೆ, ಹೊಸ ಹೊಸ ಕನ್ನಡದ ಡೈರೆಕ್ಟರ್ಗಳಿಗೆ ಅವಕಾಶ ಕೊಡಬೇಕು ಅನ್ನೋದು ಅವ್ರ ಥಾಟ್. ಈ ಥರದ ಪ್ರೊಡಕ್ಷನ್ಗಳು ಗೆಲ್ಲಬೇಕು, ಈ ಥರದ ಸಿನಿಮಾಗಳು ಗೆಲ್ಲಬೇಕು. ಆಮೇಲೆ ನಾವೇನೋ ಸಿನಿಮಾ ಮಾಡ್ಬಿಟ್ಟಿದ್ದೀವಿ, ಬಂದು ನೋಡಿ ಗೆಲ್ಲಿಸಿ ಅಂತ ಕೇಳ್ತಲ್ಲ, ಸಿನಿಮಾ ಚೆನ್ನಾಗಿದ್ರೆ ನೀವು ಬಂದು ನೋಡಿ ಗೆಲ್ಲಿಸಿ, ಇಲ್ಲ ಅಂತಂದರೆ ಬೇಡ. ಬಟ್ ಅಟ್ಲೀಸ್ಟ್ ಒಂದು ಸಲ ಏನಾದರೂ ಬಂದು ನೋಡಿ ಸಿನಿಮಾನ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇಲ್ಲಿ ಬೇರೆ ಯಾರೋ ಬಂದು ಗೆದ್ದೋದ್ರೆ ಅವರು ಬದುಕ್ತಾರೆ, ಅವರು ಚೆನ್ನಾಗಿ ದುಡ್ಡು ಮಾಡ್ತಾರೆ. ಬಟ್ ಇಲ್ಲಿ ಈ ಸಿನಿಮಾ ಗೆದ್ದರೆ ಇಲ್ಲಿ ನೂರಾರು ಜನ ಕಲಾವಿದರಿಗೆ ಬದುಕಾಗುತ್ತೆ ಮತ್ತು ಒಂದು ದೊಡ್ಡ ಮಟ್ಟದ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಇಲ್ಲಿ ಇನ್ನೊಂದಷ್ಟು ಸಿನಿಮಾಗಳು, ಇನ್ನೊಂದಷ್ಟು ಕಲಾವಿದರುಗಳಿಗೆ, ಇನ್ನೊಂದಷ್ಟು ಟೆಕ್ನಿಷಿಯನ್ಗಳಿಗೆ ಇಲ್ಲಿ ಕೆಲಸ ಸಿಗುತ್ತೆ. ಸೊ ಹಾಗಾಗಿ dheera bhagat roy ಗೆಲ್ಲಬೇಕು. ಸಿನಿಮಾ ನೋಡಿ, ಖಂಡಿತವಾಗಲೂ ಸಿನಿಮಾ ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಹೇಳಿ ನೇರವಾಗಿ, ಅದರಲ್ಲಿ ತಪ್ಪುಗಳಿದ್ರೆ ತಿದ್ಕೊಳ್ಳೋಣ, ಇನ್ನೊಂದು ಸಿನಿಮಾದಲ್ಲಿ ಅದನ್ನು ಕರೆಕ್ಟ್ ಮಾಡೋಣ. ಬಟ್ ದಯವಿಟ್ಟು ನಿಮ್ಮ ಮೊದಲ ಆಯ್ಕೆ kannada ಸಿನಿಮಾ ಆಗಿರಲಿ. Dheera bhagat royನ ನೋಡಿ ಗೆಲ್ಲಿಸಿ. ಇದು ನಿಮ್ಮ ಸಿನಿಮಾ, ಇದು ಅಪ್ಪಟ ಕನ್ನಡಿಗರ ಸಿನಿಮಾ. ನೀವೆಲ್ಲರೂ ನೋಡ್ತೀರಂತ ಕಾಯ್ತಾ ಇರ್ತೀನಿ. ಡಿಸೆಂಬರ್ 6ನೇ ತಾರೀಕು ಮರೀದೆ kannada ಸಿನಿಮಾನ ನೋಡಿ, Dheera Bhagat Roy.
Yes sir, thank you so much. Thank you.
Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.